ಬಲೋ congress ಪಾರ್ಟಿಗೆ ಬಲೋ congress ಪಾರ್ಟಿಗೆ.
ಜೈ, ಜೈವಾಗಲಿ.
ಬಂಧುಗಳೇ, ಇವತ್ತು ಈ ಕಾರ್ಯಕ್ರಮದಲ್ಲಿ ಮತಕಳ್ಳತನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ MULBAGAL ಉಸ್ತುವಾರಿ ಆಗಿರ್ತಕ್ಕಂಥ ವೆಂಕಟೇಶ್ ಅವರೇ, ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಆದಿನಾರಾಯಣ ಅವರೇ, ಶಿವಣ್ಣ ಅವರೇ, ರಾಮಲಿಂಗಾರೆಡ್ಡಿ ಅವರೇ, ಬ್ಲಾಕ್ ಅಧ್ಯಕ್ಷರೇ, ಬಂಧುಗಳೇ, ಇದು ಇಪ್ಪತ್ನಾಲ್ಕರ ಎಲೆಕ್ಷನ್ನಲ್ಲಿ ಓಟನ್ನ ಹಾಕತಕ್ಕಂಥದನ್ನ ಕದೀತಾ ಇದ್ದಾರೆ ಅಂತೇಳಿ ಹೊರಗಡೆ ಬಂತು. ಯಾರು ಕದೀತಾ ಇರೋದು? ಕದೀತಾ ಇರೋದು ಯಾರು ಕೇಂದ್ರದಲ್ಲಿ ಆಡಳಿತದಲ್ಲಿದ್ದಾರೋ, ಮೋದಿ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ ಯಾವ ಹಕ್ಕನ್ನ ನಿಮ್ಮ ಓಟಿಂದ ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ ಅನ್ನು ಮಾಡೋದಕ್ಕೆ ಜನರ ಕೈಗೆ ಹಕ್ಕು ಕೊಟ್ಟಿದ್ದೀವಿ ಅಂತಕ್ಕಂಥದ್ದೇನು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಕೊಟ್ಟಿದ್ರು, ಅದರ ವಿರುದ್ಧವಾಗಿ ಕಾನ್ಸ್ಟಿಟ್ಯೂಷನ್ ಬೇಕಾಗಿಲ್ಲ, ನಿಮ್ಮ ವೋಟ್ ಹಾಕಿದ್ರೇ ಅದನ್ನ ಬೇರೆ ದಿಕ್ಕಿಗೆ ತಿರುಗಿಸಿ ನಮ್ಮದೇ ಆದಂಥ ರೀತಿಯಲ್ಲಿ ಆಡಳಿತ ನಡೆಸ್ತೀವಿ, ನೀವು ಓಟು ನಮ್ಗೆ ಲೆಕ್ಕ ಇಲ್ಲ ಅಂತೇಳಿ ಪ್ರಾರಂಭ ಮಾಡಿದರು. ಪ್ರಾರಂಭ ಮಾಡಿದಂಥ ಇಪ್ಪತ್ನಾಲ್ಕರ ಎಲೆಕ್ಷನ್ ಅಲ್ಲಿ ಸುಮಾರು ನೂರ ಎಪ್ಪತ್ತಾರು ಕ್ಷೇತ್ರಗಳಲ್ಲಿ ಐದೂವರೆ ಲಕ್ಷ ಓಟಷ್ಟು ಹೆಚ್ಚಿಗೆ ತೋರಿಸ್ಬಿಟ್ಟಿದ್ದಾರೆ. ಹಾಕಿದ್ದೇ ಬೇರೆ, ಲೆಕ್ಕ ತೋರಿಸಿದ್ದೇ ಬೇರೆ. ಫೈನಲ್ ಕೌಂಟಿಂಗ್ ಅಲ್ಲಿ ಐದೂವರೆ ಲಕ್ಷ ತೋರಿಸಿದ್ರು ನೂರ ಎಪ್ಪತ್ತಾರು ಕ್ಷೇತ್ರಗಳಲ್ಲಿ, ಪಾರ್ಲಿಮೆಂಟ್ ಕ್ಷೇತ್ರಗಳಲ್ಲಿ. ಎಂಬತ್ತೆಂಟು ಕ್ಷೇತ್ರಗಳು ಎರಡನೇ ಹಂತದಲ್ಲಿ ಎರಡನೇ ಹಂತದಲ್ಲಿ ಎಂಬತ್ತೆಂಟು ಕ್ಷೇತ್ರಗಳಲ್ಲಿ ಮತ ನಡೆದರೆ ಅದರಲ್ಲಿ ಮೂವತ್ತೈದು ಸಾವಿರಕ್ಕಿಂತ ಮೇಲ್ಪಟ್ಟು ಪ್ರತಿ ಕ್ಷೇತ್ರದಲ್ಲೂ ಓವರ್ ಆಗಿ ತೋರಿಸಿದ್ದಾರೆ ಅಕೌಂಟ್ಸ್ ಫೈನಲ್ ಆಗಿ. ಅಂದ್ರೆ ನೀವು ಹಾಕಿದ್ದೇ ಒಂದು, ಅವರ ಲೆಕ್ಕ ತೋರಿಸಿದ್ದೇ ಒಂದು, ಗೆದ್ದಿರೋರೇ ಬೇರೆ. ಅಂದ್ರೆ ಪ್ರಜಾಪ್ರಭುತ್ವ ಇದೆಯಾ? ಪ್ರಜಾಪ್ರಭುತ್ವ ಇಲ್ಲ, ನಮ್ಮ ಕಾನ್ಸ್ಟಿಟ್ಯೂಷನ್ ಇಲ್ಲ. ಇದೆಲ್ಲವನ್ನೂ ಕಾಲು ಕೆಳಗಡೆ ಹಾಕಿ ತುಳಿದು ನಮ್ಮದೇ ಅಧಿಕಾರ ಅಂತ ತೋರಿಸ್ತಾ ಇದ್ದಾರೆ. ಹದಿನೇಳು ರಾಜ್ಯಗಳಲ್ಲಿ ಎಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ ಐದು ಕೋಟಿ ಓಟನ್ನ ಹಾಕಿರೋದಕ್ಕಿಂತ ಜಾಸ್ತಿ ತೋರಿಸ್ತಾ ಇದ್ದಾರೆ. ಪ್ರಜಾಪ್ರಭುತ್ವ ಇದೆಯಾ? ಆ ಎಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ ಎಪ್ಪತ್ತು ಕ್ಷೇತ್ರಗಳು bjp ನೇ ಗೆದ್ದಿದೆ.
ಅಂದ್ರೆ ಜನ ಓಟ್ ಹಾಕೋದೊಂದು, ಇಲ್ಲಿ ತೋರಿಸ್ತಾ ಇರೋದೊಂದು, ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಇದ್ದೀವಿ. ಆದ್ರಿಂದಾನೇ ಅವರೇ ನಾನೂರು ಕ್ಷೇತ್ರಗಳಲ್ಲಿ ಗೆದ್ದು ಬಿಡ್ತೇವೆ ಅಂತೇಳಿ ಪ್ರಚಾರ ಮಾಡಿದ್ರು. ನಾನೂರು ಕ್ಷೇತ್ರಗಳಲ್ಲ, ಇನ್ನೂರ ನಲವತ್ತು ಕ್ಷೇತ್ರಗಳೆಲ್ಲ ಅವ್ರು ಗೆದ್ದಿದ್ದಷ್ಟೇ. ಅಂದ್ರೆ ಮೆಜಾರಿಟಿ ಬರಲಿಲ್ಲ. ಮೆಜಾರಿಟಿ ಬರದೇ ಇದ್ರು, ಕದ್ದಿದ್ರು ಮೆಜಾರಿಟಿ ಬರಲಿಲ್ಲ. ಇಂಥ ಒಂದು ವಿರೋಧವಾದಂತಹ ರೀತಿಯಲ್ಲಿ, ಪ್ರಜಾಪ್ರಭುತ್ವ ವಿರೋಧ ಆದಂತಹ ರೀತಿಯಲ್ಲಿ ಏನು ಮತಗಳ್ಳತನ ನಡೀತಾ ಇದೆಯೋ ಇದನ್ನ ನಾವು ಪ್ರತಿಭಟಿಸಬೇಕು, ಇದನ್ನು ವಿರೋಧ ಮಾಡಬೇಕು, ಇದನ್ನ ಮತದಾರರ ಹತ್ರ ತಗೊಂಡೋಗ್ಬೇಕು, ಮತದಾರರ ಹತ್ರ ಸಹಿ ತಗೋಬೇಕು, ಅವರ ಅವರ ಈ ವಿವರ ಕೊಡಬೇಕು, ದೇಶದಲ್ಲಿ ಏನಾಗ್ತಾ ಇದೆ ಅಂತ. ನಿಮ್ಗೆಲ್ರಿಗೂ ಅಂದಾಜಿರುತ್ತೆ, ಪ್ರಜಾಪ್ರಭುತ್ವದಲ್ಲಿ ಕಾನ್ಸ್ಟಿಟ್ಯೂಷನ್, ಸಂವಿಧಾನ ಮುಖ್ಯ. ಆದ್ರೆ ಪಾರ್ಲಿಮೆಂಟ್, ಹೊಸ ಪಾರ್ಲಿಮೆಂಟ್ ಓಪನ್ ಮಾಡಿದಾಗ ಚಂಗೋಲಿಯನ್ನ, ರಾಜದಂಡವನ್ನು ಎತ್ಕೊಂಡೋಗಿಟ್ರು ಯಾವ್ದ್ರಲ್ಲಿ, ಇದ್ರಲ್ಲಿ. ಅಂದ್ರೆ ರಾಜರ ಆಡಳಿತ ಬರುತ್ತೆ, ನಿಮ್ಮ ಪ್ರಜಾಪ್ರಭುತ್ವ ಇಲ್ಲ ಅಂತ ಹೇಳಿ ಪ್ರಧಾನಮಂತ್ರಿ ತೋರಿಸಿದ್ರು. ಇಂಥ ಒಂದು ಪರಿಸ್ಥಿತಿ, ನಿಮ್ಮ ಅಧಿಕಾರ, ನಿಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ, ನಾಶ ಮಾಡ್ತಾರೆ, ಪ್ರಜಾಪ್ರಭುತ್ವವನ್ನ ನಾಶ ಮಾಡ್ತಾರೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಇದನ್ನ ಕಾಪಾಡಬೇಕಾದಂತ ಜವಾಬ್ದಾರಿ ಇರ್ತಕ್ಕಂಥವ್ರು congress ಪಾರ್ಟಿ. congress ಪಾರ್ಟಿಯಲ್ಲಿರ್ತಕ್ಕಂಥ ಇಂಡಿಯಾ ಒಕ್ಕೂಟದ ಎಲ್ಲ ಪಕ್ಷಗಳ ಜವಾಬ್ದಾರಿ ಇದೆ. ಪ್ರಜಾಪ್ರಭುತ್ವವನ್ನು ಉಳಿಸಬೇಕು. ಆ ದಿಕ್ಕಿನಲ್ಲಿ ನಾವು ಪ್ರತಿ ವೋಟರನ್ನ ಸಿಗ್ನೇಚರ್ ಮಾಡಿಸ್ಕೋಬೇಕು, ಅವ್ರ ಫೋನ್ ನಂಬರ್ ತಗೋಬೇಕು, ಯಾವುದೇ ರೀತಿ ಉದಾಸೀನ ಮಾಡಬಾರ್ದು ಅಂತೇಳಿ ಎಲ್ಲರಲ್ಲೂ ಮನವಿ ಮಾಡಿ ಈ ಮತಗಳ್ಳತನವನ್ನ ನಾವೆಲ್ಲರನ್ನು ವಿರೋಧಿಸ್ತೀವಿ ಅಂತೇಳಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗವಹಿಸಿರೋದಕ್ಕೆ, ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಧನ್ಯವಾದಗಳು.